ಯೂಟ್ಯೂಬಲ್ಲಿ ತಮ್ನೇಲ್ ಎಷ್ಟು ಇಂಪಾರ್ಟೆಂಟು ಅಂತ ಯೂಟ್ಯೂಬರ್ಸಿಗೆ ಗೊತ್ತೇ ಇರುತ್ತೆ. ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ. ಬಟ್ ಯೂಟ್ಯೂಬಲ್ಲಿ ನಾವು ಒಂದು ಅಪ್ಡೇಟ್ ಆಗಿದೆ, ಅದ್ರ ಕಡೆ ಗಮನ ಕೊಡಲೇಬೇಕು ಯೂಟ್ಯೂಬರ್ಸ್. ಏನಕ್ಕೆ ಅಂತಂದರೆ testing ಆ್ಯಂಡ್ ಪ್ರೊಸೆಸಿಂಗ್ ಅಂತ ಒಂದು ಆಪ್ಷನ್ನು ಬಂದಿದೆ. ಹಾಗಾಗಿ ಅದರಿಂದ ನಮ್ಮ ವೀಡಿಯೋಸಿಗೆ ನಾವು ತಮ್ನೇಲ್ ಒಂದು ಮೂರ್ನಾಲ್ಕು ತಮ್ನೇಲ್ ಹಾಕಿಟ್ಟರೆ ನೀಟಾಗಿ ಅದೇ testing ಪ್ರೊಸೆಸಿಂಗ್ ಆಗಿಬಿಟ್ಟು ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ಇದು ಒಂದು ಆಪ್ಷನ್ನು ತುಂಬಾ ಒಳ್ಳೆಯದು. ಅದು ಎಲ್ಲಿ ಬರುತ್ತೆ ಅಂತ ನೋಡ್ತಾ ಹೋದರೆ ನಾವು ಡ್ಯಾಶ್ ಬೋರ್ಡಲ್ಲಿ ಯೂಟ್ಯೂಬು ಸ್ಟುಡಿಯೋ ಓಪನ್ ಮಾಡಿ ಅಲ್ಲಿ ವೀಡಿಯೋಸಿಗೆ ಹೋಗ್ಬಿಟ್ಟು ತಮ್ನೇಲ್ ಆಪ್ಷನ್ ನಾವು ಹಾಕ್ತೀವಲ್ಲ ನಾವು ಡಿಸ್ಕ್ರಿಪ್ಷನ್ ಕೆಳಗೆ, ಅಲ್ಲಿ ಟೆಸ್ಟ್ ಆ್ಯಂಡ್ ಕಂಪೇರ್ ಅಂತ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ನಿಮ್ಮ ತ್ರೀ ತಮ್ನೇಲ್ಸನ್ನು ಹಾಕುವಂಥ ಅವಕಾಶ ಸಿಕ್ಕುತ್ತೆ. ಮುಂಚೆ ಒಂದು ತಮ್ನೇಲ್ ಹಾಕ್ತಿದ್ವಿ, ಇವಾಗ ಮೂರು ತಮ್ನೇಲು ಅಟ್ ಎ ಡೇಟ್ ಹಾಕ್ಬೋದು. ಆಮೇಲೆ ಕಂಪೇರ್ ಮಾಡ್ಕೋಬೋದು, ಅದಲ್ಲ ಇದು, ಇದಲ್ಲ ಅದು, ಯಾವುದು ವೀಡಿಯೋ ಗ್ರೋತ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ತಮ್ನೇಲು, ಆ ತಮ್ನೇಲನ್ನು ಅದಾಗೆ ಪ್ರೋಸೆಸ್ ಆಗುತ್ತೆ. ಹಾಗಾಗಿ ಇದು ಒಂದು ಒಳ್ಳೆ ಆಪ್ಷನ್ನು ನಮ್ಮ ಒಂದು ಯೂಟ್ಯೂಬು ಗ್ರೋ ಆಗಲಿಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thanks for watching.